ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಕೇಳಿ ಶ್ರೀದೇವಿ ಸದಾಶಿವ ಉಪಾಧ್ಯಾಯ ವಾಮಂಜೂರು ಮತ್ತು ಬಳಗದವರಿಂದ ಕಾರ್ಯಕ್ರಮ ವೈವಿಧ್ಯ.
ನಮಸ್ಕಾರ ಶ್ರೋತೃಬಂಧುಗಳೇ, ಇದೀಗ ಶ್ರೀದೇವಿ ಸದಾಶಿವ ಉಪಾಧ್ಯಾಯ ವಾಮಂಜೂರು ಮತ್ತು ಬಳಗದವರು ನಡೆಸಿಕೊಡುವ ಕಾರ್ಯಕ್ರಮವೈವಿಧ್ಯ. ಸರ್ವರಿಗೂ ಸಾದರ ಸ್ವಾಗತ ಕೋರುತ್ತಾ ಸಮೂಹ ಸ್ವರದಲ್ಲಿ ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ನಂಬಿಹೆವಯ್ಯ ನಿನ್ನನೇ ದೇವ, ನಂಬಿಹೆವಯ್ಯ ನಿನ್ನನೇ ದೇವ, ನಂಬಿ ನಮಿಸುವೆವು ನೀ ಪೊರೆ ದೇವ. ನಂಬಿಹೆವಯ್ಯ ನಿನ್ನನೇ ದೇವ, ನಂಬಿ ನಮಿಸುವೆವು ನೀ ಪೊರೆ ದೇವ. ಬಾಳಿನ ಹೂವಲಿ ನೀ ಕಂಪಾಗು, ಹಾಡುವ ಹಾಡಲಿ ನೀ ಇಂಪಾಗು, ಹಗಲಿನ ಗಗನಕ್ಕೆ ನೀ ರವಿಯಾಗು, ಇರುಳನು ಕಳೆಯಲು ನೀ ಶಶಿಯಾಗು. ನಂಬಿಹೆವಯ್ಯ ನಿನ್ನನೆ ದೇವ, ನಂಬಿ ನಮಿಸುವೆವು ನೀ ಪೊರೆ ದೇವ. ಬೇಡುವ ಜನತೆಗೆ ನೀ ವರವಾಗು, ಬೇಡಿದ ಭಾಗ್ಯವ ನೀಡುವನಾಗು, ಕಾಡುವ ಚಿಂತೆಗಳೆಲ್ಲವ ನೀಗು, ಬಾಡಿದ ಬದುಕಿಗೆ ಚೇತನವಾಗು. ನಂಬಿಹೆವಯ್ಯ ನಿನ್ನನೆ ದೇವ, ನಂಬಿ ನಮಿಸುವೆವು ನೀ ಪೊರೆ ದೇವ. ತಮವನು ಅಳಿಸಲು ನೀ ಬೆಳಕಾಗು, ಕ್ಷಮೆಯನ್ನು ಕಲಿಸಲು ನೀ ತಾಯಾಗು, ಕರುಣಿಸಿ ಪೊರೆಯಲು ನೀ ದೊರೆಯಾಗು, ಕರುಣೆಯ ಬೆಳಕಲಿ ಬಾಳನು ಬೆಳಗು. ನಂಬಿಹೆವಯ್ಯ ನಿನ್ನನೆ ದೇವಾ ನಂಬಿ ನಮಿಸುವೆವು ನೀ ಪೊರೆ ದೇವಾ. ನಂಬಿಹೆವಯ್ಯ ನಿನ್ನನೆ ದೇವಾ, ನಂಬಿ ನಮಿಸುವೆವು ನೀ ಪೊರೆ ದೇವಾ. ಈಗ ಕೇಳಿ ಪ್ಲಾಸ್ಟಿಕ್ ಹಾವಳಿ ಕುರಿತ ರೂಪಕ ಬಿಟ್ಟರು ಬಿಡದಿ ಮಾಯೆ. ರಚನೆ ಮತ್ತು ನಿರ್ದೇಶನ ರಾಮ್ ಎಲ್ಲಂಗಳ. ಬಿಟ್ಟರು ಬಿಡದಿ ಮಾಯೆ ಹೊಯ್ ಹೊಯ್, ಸುಟ್ಟರು ಬಿಡದಿ ಮಾಯೆ ಹೊಯ್ ಹೊಯ್, ಬಿಟ್ಟರು ಬಿಡದಿ ಮಾಯೆ ನಿಜ, ಸುಟ್ಟರು ಬಿಡದಿ ಮಾಯೆ. ಸುಟ್ಟರು ಇಲ್ಲ ಊಟರು ಇಲ್ಲ, ಕೆಟ್ಟು ಕೆಡಿಸೋದಣ್ಣ ಆ ದುಷ್ಟ ಮಾಯೆ, ಬಿಟ್ಟರು ಬಿಡದಿ ಮಾಯೆ, ಸುಟ್ಟರು ಬಿಡದಿ ಮಾಯೆ, ಸುಟ್ಟರು ಬಿಡದಿ ಮಾಯೆ.
ಮಹಾಜನಗಳೇ, ಬಿಟ್ಟರು ಬಿಡದೀ ಮಾಯೆ. ಯಾವ ಮಾಯ ಬಗ್ಗೆ ಮಾತನಾಡ್ತಿದ್ದೀನಿ ಅಂದ್ಕೊಂಡ್ರಾ? ಪ್ಲಾಸ್ಟಿಕ್ ಎಂಬ ಮಹಾ ಮಾಯೆ ಬಗ್ಗೆ ಹೇಳ್ತಾ ಇದ್ದೀನಿ. ಎಲ್ಲೋ ಎಂದೋ ಹುಟ್ಕೊಂಡ ಅದು ಎಂತೋ ಏನೋ ಎಲ್ಲ ಕಡೆ ಮಾಯೆಯೋಪಾದಿ ಆವರಿಸಿಕೊಂಡಿದೆ. ಅದಿಲ್ಲದೆ ಬದುಕೋದೇ ಕಷ್ಟವೇನೋ ಅನ್ನುವಷ್ಟರ ಮಟ್ಟಿಗೆ ನಮ್ಮ ಜೀವನದಲ್ಲಿ ಅದು ಹಾಸು ಹೊಕ್ಕಾಗಿ ಬಿಟ್ಟಿದೆ. ಇಂದು ಇಡೀ ಜಗತ್ತೇ ಅದರ ಭದ್ರ ಮುಷ್ಟಿಯೊಳಗೆ ಸಿಲುಕಿ ನಲುಗಿದೆ. ಬಿಡುಗಡೆಗಾಗಿ ಹರಸಾಹಸ ಪಡುವಂತಾಗಿದೆ.
ಹೌದು, ಎಲ್ಲಿ ನೋಡಿದ್ರೂ ಪ್ಲಾಸ್ಟಿಕ್, ಎಲ್ಲಕ್ಕೂ ಪ್ಲಾಸ್ಟಿಕ್, ಹಾಲಿಗೂ ಪ್ಲಾಸ್ಟಿಕ್, ನೀರಿಗೂ ಪ್ಲಾಸ್ಟಿಕ್, ಬೇಳೆಗೂ ಪ್ಲಾಸ್ಟಿಕ್, ಬೆಲ್ಲಕ್ಕೂ ಪ್ಲಾಸ್ಟಿಕ್. ಹಾಲು ನೀರು ಖಾಲಿಯಾಯಿತೋ ಬಾಟ್ಲಿ ಪ್ಯಾಕೆಟುಗಳೆಲ್ಲ ಬೀದಿಪಾಲು. ಬಿಟ್ಟರೆ ಭೂಮಾಲಿನ್ಯ, ಸುಟ್ಟರೆ ವಾಯುಮಾಲಿನ್ಯ, ಹರಿಬಿಟ್ಟರೆ ಜಲಮಾಲಿನ್ಯ. ಶುದ್ಧ ಜಲ ಸ್ವಚ್ಛ ನೆಲ, ಆರೋಗ್ಯವಾಗಿರಲಿ ಜೀವಸಂಕುಲ ಅಂದುಕೊಂಡರೆ ಎಲ್ಲಕ್ಕೂ ಅದು ಮಾರಕ.
ತಡವಾಗಿಯಾದರೂ ಜಗತ್ತು ಎಚ್ಚೆತ್ತುಕೊಂಡಿದೆ, ದೇಶವೂ ಎಚ್ಚೆತ್ತಿದೆ, ಜನಜಾಗೃತಿ ಮೂಡಿಸಲು ತೊಡಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ವಚ್ಛ ಭಾರತ ಅಭಿಯಾನಕ್ಕೆ ಮುನ್ನುಡಿ ಬರೆದ ನಮ್ಮ ದೇಶ ಸ್ವಚ್ಛ ಭಾರತ ಅಭಿಯಾನದ ಅಂಗವಾಗಿ ಪ್ಲಾಸ್ಟಿಕ್ ಬಳಕೆ ನಿರ್ಬಂಧಿಸಲು ಮುಂದಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ಎರಡರಂದು ಬಾಪೂಜಿಯವರ ನೂರ ಐವತ್ತನೇ ಜನ್ಮದಿನದಂದು ಏಕಬಳಕೆಯ ಪ್ಲಾಸ್ಟಿಕ್ ವಸ್ತು ನಿಷೇಧ ಅಭಿಯಾನಕ್ಕೆ ಚಾಲನೆ ನೀಡಿದೆ. ಪ್ಲಾಸ್ಟಿಕ್ ಹಾವಳಿ ತಡೆಯುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿರುವ ಕೇಂದ್ರ ಸರ್ಕಾರ ದೇಶವನ್ನು ಪ್ಲಾಸ್ಟಿಕ್ ಮುಕ್ತಗೊಳಿಸುವ ಗುರಿ ಹೊಂದಿದೆ.
ಆರಂಭದಲ್ಲಿ ವರದಾನವಾಗಿದ್ದ ಪ್ಲಾಸ್ಟಿಕ್ ಇಂದು ಅಭಿಶಾಪವಾಗಿ ಪರಿಣಮಿಸಿದೆ. ವರ್ಷಂಪ್ರತಿ ಟನ್ಗಟ್ಟಲೆ ಪ್ಲಾಸ್ಟಿಕ್ ಉತ್ಪಾದನೆಯಾಗುತ್ತಿದೆ. ಒಟ್ಟು ಉತ್ಪಾದನೆಯ ಶೇಕಡಾ ತೊಂಬತ್ತರಷ್ಟು ಕೂಡ ಕೊನೆಗೆ ಅನುಪಯುಕ್ತವಾಗಿ ಬಿಡುತ್ತದೆ. ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆ ಇಂದು ವಿಶ್ವ ಸಮಸ್ಯೆ. ವಿಶ್ವದ ಸುಮಾರು ಅರವತ್ತು ದೇಶಗಳು ಇಷ್ಟರಲ್ಲೇ ಪ್ಲಾಸ್ಟಿಕ್ ನಿರ್ಬಂಧಿಸಿವೆ.
ಉತ್ಪಾದಿತ ಪ್ಲಾಸ್ಟಿಕ್ ವಸ್ತುಗಳಲ್ಲಿ ಶೇಕಡ ಹದಿಮೂರರಷ್ಟು ಮಾತ್ರವೇ ಪುನರ್ಬಳಕೆಗೆ ಯೋಗ್ಯ. ಮಿಕ್ಕಿದ್ದು ಮಣ್ಣು ಸೇರಿ ಭೂಮಾಲಿನ್ಯವನ್ನು, ಜಲ ಸೇರಿ ಜಲಮಾಲಿನ್ಯವನ್ನು, ಸುಟ್ಟರಂತೂ ವಾಯುಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಭಾರತದಲ್ಲಂತೂ ವರ್ಷಕ್ಕೆ ಒಂಬತ್ತು ಪಾಯಿಂಟ್ ನಾಲ್ಕು ಮಿಲಿಯನ್ ಟನ್ಗಳಷ್ಟು ಪ್ಲಾಸ್ಟಿಕ್ ತ್ಯಾಜ್ಯ ಸೂಕ್ತ ವಿಲೇವಾರಿ ಕಾಣದೆ ಸ್ವಚ್ಛ ಭಾರತ ಅಭಿಯಾನಕ್ಕೊಂದು ದೊಡ್ಡ ಸವಾಲೆನಿಸಿಬಿಟ್ಟಿದೆ.
ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಜಾನ್ ವೆಸ್ಲೆ ಹ್ಯಾಟ್ ಎಂಬ ವಿಜ್ಞಾನಿಯ ಸರಳೀಕೃತ ಸೆಲ್ಯುಲಾಯ್ಡ್ ಆವಿಷ್ಕಾರವೇ ಪ್ಲಾಸ್ಟಿಕ್ ಆವಿರ್ಭಾವಕ್ಕೆ ನಾಂದಿ ಹಾಡಿತೆನ್ನಲಾಗುತ್ತದೆ. ಅಲ್ಪಾವಧಿಯಲ್ಲೇ ಅದು ಜನಾನುರಾಗಿಯಾದುದೇನೋ ನಿಜ. ಆದರೆ ಪ್ಲಾಸ್ಟಿಕ್ ಮಾಲಿನ್ಯ ಅತಿದೊಡ್ಡ ಪರಿಸರಾತಂಕವೆಂಬುದಾಗಿ ವಿಶ್ವಸಂಸ್ಥೆಯ ಪರಿಸರ ಮುಖ್ಯಸ್ಥ ಎರಿಕ್ ಸೊಲೈಮ್ ಈ ಹಿಂದೆ ಎಚ್ಚರಿಸಿದ್ದರು. ಇದೀಗ ಎಚ್ಚೆತ್ತು ಭಾರತ ಸರ್ಕಾರ ಕೈಗೊಂಡ ದಿಟ್ಟ ನಿಲುವನ್ನು ಕರ್ನಾಟಕವೂ ಸೇರಿದಂತೆ ಹಲವು ರಾಜ್ಯಗಳು ಇಷ್ಟರಲ್ಲೇ ಬೆಂಬಲಿಸಿವೆ. ಏಕಬಳಕೆಯ ಪ್ಲಾಸ್ಟಿಕ್ಗೆ ನಿರ್ಬಂಧ ಹೇರಿವೆ. ಬಂಧುಗಳೇ, ಬರೇ ಭಾಷಣದಲ್ಲೇ ಕಾಲ ಕಳೆಯೋದು ನಮ್ಮ ಉದ್ದೇಶವಲ್ಲ. ಹಾಡು, ಕತೆ ಇತ್ಯಾದಿಗಳ ಮೂಲಕ ಅರಿವು ಮೂಡಿಸಬೇಕು.
ಓ ಡೆನನ ಡೆನ್ನ ಡೆನನ ಡೆನ್ನ ಡೆನನ ಡೆನ್ನ ಡೆನನ ಡೆನ್ನ ಡೆನನ ಡೆನ್ನ ಡೆನನ ಡೆನ್ನ. ಕೇಳಿರಣ್ಣ ಕೇಳಿರಣ್ಣ ಕತೆಯ ನೊಂದಣ್ಣ,
ಡೆನನ ಡೆನ್ನ ಡೆನನ ಡೆನ್ನ.
ಹೇಳತೀವಿ ಕೇಳಿರಣ್ಣ ಪ್ಲಾಸ್ಟಿಕ್ ಪುರಾಣವನ್ನ.
ಡೆನನ ಡೆನ್ನ ಡೆನನ ಡೆನ್ನ.
ಹೇಳತೀವಿ ಕೇಳಿರಿ ಅದು ಮಾಡುವ ಹೈರಾಣವನ್ನ.
ಡೆನನ ಡೆನ್ನ ಡೆನನ ಡೆನ್ನ.
ಕೇಳಿರಣ್ಣ ಕೇಳಿರಣ್ಣ ಕತೆಯ ನೊಂದಣ್ಣ, ಡೆನನ ಡೆನ್ನ ಡೆನನ ಡೆನ್ನ ಡೆನನ ಡೆನ್ನ ಡೆನನ ಡೆನ್ನ ಡೆನನ ಡೆನ್ನ ಡೆನನ ಡೆನ್ನ.
ಪ್ಲಾಸ್ಟಿಕ್ ಪುರಾಣ ಅಂದ ಮಾತ್ರಕ್ಕೆ ಇದು ಪುರಾಣ ಕಥೆಯಲ್ಲ, ಪ್ಲಾಸ್ಟಿಕ್ ಹಾವಳಿ ಕತೆ, ಪ್ಲಾಸ್ಟಿಕೋಪಾಖ್ಯಾನ. ಮಹಾಜನಗಳೇ ಕಿವಿಗೊಟ್ಟು ಕೇಳಿ. ವಿಕಾಸಪುರವೆಂಬ ಊರು. ಆ ಊರ ಅರಸ ವಿಜ್ಞಾನೇಶ್ವರ. ಅವನ ಸೃಷ್ಟಿಯೇ ಪ್ಲಾಸ್ಟಿಕ್. ಅಸುರಿ ಪ್ರವೃತ್ತಿ ಉಳ್ಳವನಾದ್ದರಿಂದ ಅವನು ಪ್ಲಾಸ್ಟಿಕಾಸುರ.
ಉದ್ಭವಿಸಿದನದು ಅಸುರ ಭಸ್ಮದಿ ಉದ್ಭವಿಸಿದನದು ಅಸುರ, ಉದ್ಭವಿಸಿದನದು ಅಸುರ, ಭಸ್ಮದಿ ಉದ್ಭವಿಸಿದನದು ಅಸುರ. ನಾನು ಯಾರೆಂದು ನೀವು ಯಾರೆಂದು ನನ್ನ ಹೆತ್ತವರು ಯಾರು ಹೇಳೆಂದು ಅಬ್ಬರಿಸಿದನದು ಅಸುರ, ಅಂದು ಅಬ್ಬರಿಸಿದನದು ಅಸುರ.
ಅಯ್ಯೋ, ಇದೇನಿದು ಪ್ಲಾಸ್ಟಿಕೋಪಾಖ್ಯಾನದ ಕತೆ ಹೇಳ್ತೀನಿ ಅಂತ ಅದ್ಯಾವುದೋ ಭಸ್ಮದಿಂದ ಉದಿಸಿದವನ ಕತೆ ಹೇಳ್ತಿದ್ದೀನಿ ಅಂದ್ಕೋಬೇಡಿ. ಭಸ್ಮದಿಂದ ಉದಿಸಿದವನು ಭಸ್ಮಾಸುರ. ಆ ಭಸ್ಮಾಸುರ ಕತೆಯನ್ನು ಮುಂದಿಟ್ಟುಕೊಂಡು ನಾವಿಂದು ಹೇಳಹೊರಟಿರುವುದು ಈ ಆಧುನಿಕ ಭಸ್ಮಾಸುರನಂತಿರೋ ಪ್ಲಾಸ್ಟಿಕಾಸುರನ ಕತೆ. ವಿಕಾಸಪುರದ ದೊರೆ ವಿಜ್ಞಾನೇಶ್ವರನಿಗೋ ಸಂಭ್ರಮವೋ ಸಂಭ್ರಮ. ಅರಸಿಯ ಮುಂದೆ ತನ್ನ ಸಂಭ್ರಮವನ್ನು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾನೆ.
ಬೆಂಕಿಯ ಅನ್ವೇಷಣೆ ಮೊದಲ್ಗೊಂಡು ಜನರ ಸೌಕರ್ಯಕ್ಕಾಗಿ ಅದೆಷ್ಟು ವೈಜ್ಞಾನಿಕ ಸಂತತಿಯನ್ನು ಸೃಷ್ಟಿಸಿದೆ. ಇತ್ತೀಚಿನ ಸೃಷ್ಟಿಯಂತೂ ಅದ್ಭುತವಾದುದು, ಅಷ್ಟೇ ಅಲ್ಲ ಬಹುಪಯೋಗಿಯಾದುದು. ಕುಮಾರ ಪ್ಲಾಸ್ಟಿಕ್ ಪರೋಪಕಾರಿ, ಆದರೂ ಸ್ವಲ್ಪ ಅಸುರಿ ಪ್ರವೃತ್ತಿಯವನಾದ್ದರಿಂದ ಪ್ಲಾಸ್ಟಿಕಾಸುರನೆಂದೇ ಪ್ರತೀತಿ.
ವಿಜ್ಞಾನೇಶ್ವರ ಹೀಗೆಂದು ಬೀಗುತ್ತಿದ್ದರೆ ಅರಸಿಯೋ ಕುವರನ ನಡೆಯ ಬಗ್ಗೆ ಆತಂಕ ವ್ಯಕ್ತಪಡಿಸುತ್ತಾಳೆ.
ಹುಟ್ಟುವಾಗ ಎಲ್ಲರೂ ಒಳ್ಳೆಯವರಾಗಿರುತ್ತಾರೆ, ಆದರೆ ಬೆಳೆಯುತ್ತಾ ಹೋದಂತೆಲ್ಲ ಕೆಟ್ಟವರಾಗ್ತಾ ಹೋಗ್ತಾರೆ.
ಇಲ್ಲ, ಹಾಗಾಗದು. ಅವನನ್ನು ಸೃಷ್ಟಿಸಿದ್ದೇ ಊರಿಗಾಗಿ, ಊರ ಜನರ ಹಿತಾರ್ಥಕ್ಕಾಗಿ. ಹಾಗಾಗಿ ಕೆಟ್ಟು ಹೋಗದಂತೆ ಕರೆದು ಎಚ್ಚರಿಕೆ ಕೊಡ್ತೇನೆ.
ಹಂಗಂತ ಹೇಳಿದ ಅರಸಕುಮಾರ ಪ್ಲಾಸ್ಟಿಕನನ್ನು ಕರೆಸಿ ಎಚ್ಚರಿಕೆ ಕೊಡ್ತಾನೆ. ಏನಂತ?
ಕೆಟ್ಟತನ ತೋರಬೇಡ, ದುಷ್ಟ ನೀನಾಗಬೇಡ, ಕೆಟ್ಟತನ ತೋರಬೇಡ, ಎಂದಿಗೂ ದುಷ್ಟ ನೀನಾಗಬೇಡ. ಎಂದಿಂತು ಅಂದಾಗ ಅಂದದ್ದು ಸರಿ ಎಂದ ಬಂದೀತು ಪ್ಲಾಸ್ಟಿಕ್ ತಂದೆಗೆ ಏನಂದ? ಹೇಳತೀವಿ ಕೇಳಿರಣ್ಣ, ಮುಂದಕ್ಕ ಹೇಳತೀವಿ ಕೇಳಿರಣ್ಣ. ಡೆನ್ನ ನಡೆ ನಡೆನ್ನ ಡೆನ್ನ ಡೆನ್ನ ನಡೆ ನಡೆನ್ನ ಡೆನ್ನ ನಡೆ ನಡೆನ್ನ ಡೆನ್ನ ಡೆನ್ನ ನಡೆ ನಡೆನ್ನ.
ಅಪ್ಪಾಜಿಯವರಲ್ಲೊಂದು ಅರಿಕೆ. ಬಹುಪಯೋಗಿಯಾಗಿರಬೇಕೆಂದು ಅಪ್ಪಣೆ ಕೊಡಿಸಿದ್ದೀರಾ, ಆದರೆ ಕೈಗೆ ಬಳೆಯಾಗಬಲ್ಲುದು ಬೆರಳಿಗೆ ಉಂಗುರವಾಗದು. ಅಪ್ಪಾಜಿಯವರಲ್ಲೊಂದು ಅರಿಕೆ. ಬಹುಪಯೋಗಿಯಾಗಿರಬೇಕೆಂದು ಅಪ್ಪಣೆ ಕೊಡಿಸಿದ್ದೀರಾ, ಆದರೆ ಕೈಗೆ ಬಳೆಯಾಗಬಲ್ಲುದು ಬೆರಳಿಗೆ ಉಂಗುರವಾಗದು, ಕಾಲಿಗೆ ಚಪ್ಪಲಿಯಾಗಬಲ್ಲುದು, ತಲೆಗೆ ಮುಂಡಾಸೆನಿಸದು. ಬಹುರೂಪಿಯಾಗಿದ್ದರೇನೆ ಬಹುಪಯೋಗಿಯಾಗಿರಲು ಸಾಧ್ಯ.
ಹಿಂದೆ ಶಿವನು ಅದ್ಯಾವನಿಗೋ ಉರಿಹಸ್ತದ ವರ ಕರುಣಿಸಿದನಂತೆ. ಹಾಗೆಯೇ ನನಗೂ ನೀವು ಬಹುರೂಪದ ವರ ಕರುಣಿಸಬೇಕು. ಬಗೆ ಬಗೆಯ ರೂಪದಲ್ಲಿ ಕಾಣಿಸಿಕೊಳ್ಳಲು ಅವಕಾಶ ಕಲ್ಪಿಸಬೇಕು. ಬಾಟಲಿಯೋ, ಬಕೆಟೋ, ಪಾತ್ರೆಯೋ, ಪ್ಲೇಟೋ ಯಾವ ರೂಪದಲ್ಲಾದರೂ ಕಾಣಿಸಿಕೊಂಡು ಜನಾನುರಾಗಿಯಾಗುವಂತೆ ಅನುಗ್ರಹಿಸಬೇಕು ಅಪ್ಪಾಜಿ.
ಅಂದದ್ದೇ ಸೈ. ಅಪ್ಪ ತಥಾಸ್ತು ಅಂದ. ಬಹುರೂಪದ ವರ ಕರುಣಿಸಿದ. ಪ್ಲಾಸ್ಟಿಕ್ ಸಂತತಿ ವೃದ್ಧಿಗೆ ಅನುವು ಮಾಡಿ ಅನುಗ್ರಹಿಸಿದ. ಪ್ಲಾಸ್ಟಿಕಾಸುರನಿಗೆ ತುರಾಯಿ ತೊಡಿಸಿ ಪಟ್ಟಗಟ್ಟಿದ. ಬಹುರೂಪದ ವರಬಲ ಪಡೆದ ಮೇಲೆ ಕೇಳಬೇಕೆ? ಅಧಿಕಾರ ಕೈ ಸೇರಿದ ಮೇಲಂತೂ ಕೇಳಬೇಕೆ? ಪ್ಲಾಸ್ಟಿಕಾಸುರ ಬಗೆ ಬಗೆ ರೂಪಗಳನ್ನು ಸೃಜಿಸಿ ತನ್ನ ಒಡನಾಡಿಗಳನ್ನಾಗಿ ಮಾಡಿಕೊಂಡ. ಚೀಲಾಸುರ, ಬಾಟಲಾಸುರ, ಬಕೆಟಾಸುರಾದಿಗಳು ಅಲ್ಲಲ್ಲಿ ಕಾಣಿಸಿಕೊಂಡರು. ಪ್ಲಾಸ್ಟಿಕಾಸುರನ ಸಂತತಿ ಬೆಳೆಯಿತು. ಎಲ್ಲಿ ನೋಡಿದರಲ್ಲಿ ಪ್ಲಾಸ್ಟಿಕ್, ಪ್ಲಾಸ್ಟಿಕ್, ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಹಾವಳಿಯಿಂದ ನೊಂದ ಜನ ನೊಂದು ಅಂದುಕೊಳ್ಳತೊಡಗಿದರು. ಪ್ಲಾಸ್ಟಿಕ್ಕಿಗೆ ಹಿಡಿಶಾಪ ಹಾಕತೊಡಗಿದರು.
ಅದ್ಯಾವನು ಹುಟ್ಟಿಸಿದನೋ ಈ ಪ್ಲಾಸ್ಟಿಕ್ ಸಂತತಿಯನ್ನು? ಎಲ್ಲಿ ನೋಡಿದ್ರೂ ಪ್ಲಾಸ್ಟಿಕ್. ಹೆಕ್ಕಿ ಹೊಂಡ ತೋಡಿ ಹೂತು ಬಿಡೋಣ ಅಂದರೆ ಅದು ಎಷ್ಟು ಕಾಲವಾದರೂ ಮಣ್ಣಲ್ಲಿ ಕರಗುವುದಿಲ್ಲ. ಹಾಗಂತ ಸುಟ್ಟರೆ ಅದರ ಕಮಟು ವಾಸನೆ ಸಹಿಸೋಕ್ಕಾಗಲ್ಲ. ದಟ್ಟ ಹೊಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸುಡುವಾಗ ಬಿಡುಗಡೆಯಾಗುವ ಡಯಾಕ್ಸಿನ್, ಬೆನ್ಝೀನ್ ಮೊದಲಾದ ವಿಷಾನಿಲಗಳಂತೂ ಕ್ಯಾನ್ಸರ್ ಕಾರಕವಂತೆ, ಚರ್ಮರೋಗಕ್ಕೆ ಎಡಮಾಡುವುದಂತೆ, ಉಸಿರಾಟಕ್ಕೂ ಮಾರಕವಂತೆ. ದಟ್ಟ ಹೊಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸುಡುವಾಗ ಬಿಡುಗಡೆಯಾಗುವ ಡಯಾಕ್ಸಿನ್, ಬೆನ್ಝೀನ್ ಮೊದಲಾದ ವಿಷಾನಿಲಗಳಂತೂ ಕ್ಯಾನ್ಸರ್ ಕಾರಕವಂತೆ, ಚರ್ಮರೋಗಕ್ಕೆ ಎಡೆಮಾಡುವುದಂತೆ. ಈ ಸಮಸ್ಯೆಗೆ ಹೇಗೆ ಪರಿಹಾರ ಕಂಡುಕೊಳ್ಳೋಣ?
ತಲೆಕೆಡಿಸಿಕೊಂಡ ಜನ ತಲೆಗೊಬ್ಬೊಬ್ಬರಂತೆ ಸಲಹೆ ಸೂಚಿಸಿದರು. ತಲೆಕೆಡಿಸಿಕೊಂಡ ಜನ ತಲೆಗೊಬ್ಬೊಬ್ಬರಂತೆ ಸಲಹೆ ಸೂಚಿಸಿದರು. ವರವಾಗಬೇಕಿದ್ದ ಬದಲು ಶಾಪವಾಗಿ ಪರಿಣಮಿಸಿದ ಪ್ಲಾಸ್ಟಿಕ್ನಿಂದಾಗುವ ಹಾನಿಗಳನ್ನೆಲ್ಲ ಪಟ್ಟಿ ಮಾಡಿ ತಂದು ಜನರ ಮುಂದೆ ಒಪ್ಪಿಸಿದರು.
ಮಹಾಜನಗಳೇ, ಪ್ಲಾಸ್ಟಿಕ್ ಬಲು ಅಪಾಯಕಾರಿಯಾದುದು. ಪ್ಲಾಸ್ಟಿಕ್ ವಸ್ತುಗಳಿಗೆ ಬಣ್ಣ ಕೊಡಲು ಬಳಸುವ ಕ್ಯಾಡ್ಮಿಯಂ, ಸೀಸ ಮುಂತಾದ ರಾಸಾಯನಿಕಗಳು ಕ್ಯಾನ್ಸರ್ ಕಾರಕ. ಫಾಸ್ಲೇಟ್, ಥೈಲೇಟ್ಸ್ ಇತ್ಯಾದಿ ರಾಸಾಯನಿಕಗಳು ಆರೋಗ್ಯಕ್ಕೆ ಹಾನಿಕಾರಕ. ಪ್ಲಾಸ್ಟಿಕ್ ಬಾಟಲಿಗಳಲ್ಲಿ ಉಪ್ಪು, ಉಪ್ಪಿನಕಾಯಿ ಕೂಡಿಟ್ಟಲ್ಲಿ ಇಲ್ಲವೇ ಪ್ಲಾಸ್ಟಿಕ್ ಕಪ್ ಅಥವಾ ಲೋಟಗಳಲ್ಲಿ ಬಿಸಿ ಪಾನೀಯ ಸೇವಿಸಿದಲ್ಲಿ ರಾಸಾಯನಿಕ ಕ್ರಿಯೆಗೆ ಒಳಗಾಗಿ ಅಪಾಯಕಾರಿಯಾಗಿ ಬಿಡುತ್ತದೆ. ಎಲ್ಲೆಂದರಲ್ಲಿ ಎಸೆದ ಪ್ಲಾಸ್ಟಿಕ್ ಚೀಲಗಳು ಪರಿಸರದ ಅಂದಗೆಡಿಸುತ್ತವೆ. ಮೇಯುವ ಹಸುವಿನ ಹೊಟ್ಟೆ ಸೇರಿ ಪ್ರಾಣಾಂತಿಕವಾಗಿ ಬಿಡುತ್ತದೆ. ಜಲಚರಗಳಿಗೂ ಜೀವಸಂಕುಲಗಳಿಗೂ ಮಾರಕವಾಗಿ ಬಿಡುತ್ತದೆ. ಜಲ ಸೇರಿ ಜಲಮಾಲಿನ್ಯ, ಸುಟ್ಟರೆ ವಾಯುಮಾಲಿನ್ಯ. ಹಾಗಾಗಿ ಈ ಪ್ಲಾಸ್ಟಿಕ್ ಹಾವಳಿಗೊಂದು ಪರಿಹಾರ ಸೂಚಿಸುವಂತೆ ದೊರೆಗಳ ಬಳಿ ಹೋಗಿ ಮೊರೆಯಿಡೋಣ.
ಹಂಗಂತ ಎಲ್ರು ಹೋಗಿ ದೊರೆ ಮುಂದ ದೂರಲಾಗಿ ಹಂಗಂತ ಎಲ್ರು ಹೋಗಿ ದೊರೆ ಮುಂದ ದೂರಲಾಗಿ ದೊರೆಯೇನ ಮಾಡ್ಯಾನ, ದೂರನ್ನ ಕೇಳ್ಯಾನ, ಪರಿಹಾರ ಕೊಟ್ಟಾನ. ಹೇಳತೀವಿ ಕೇಳಿರಣ್ಣ, ಮುಂದಕ್ಕ ಹೇಳತೀವಿ ಕೇಳಿರಣ್ಣ. ಡೆನ್ನ ನಡೆ ನಡೆನ್ನ ಡೆನ್ನ ಡೆನ್ನ ನಡೆ ನಡೆನ್ನ ಡೆನ್ನ ನಡೆ ನಡೆನ್ನ ಡೆನ್ನ ಡೆನ್ನ ನಡೆ ನಡೆನ್ನ.
ಪರಿಹಾರಕ್ಕಾಗಿ ದೊರೆಯ ಮುಂದೆ ಮೊರೆಯಿಟ್ಟರೆ ಭಸ್ಮಾಸುರನಿಗೆ ವರ ಕೊಟ್ಟು ಸೋತ ಶಿವ ವಿಷ್ಣುವಿನ ಮೊರೆ ಹೊಕ್ಕಂತೆ. ದೊರೆ ವಿಜ್ಞಾನೇಶ್ವರನು ದೇವರ ಮೊರೆ ಹೊಕ್ಕನಂತೆ. ಹೇ ಜಗನ್ನಿಯಾಮಕನೇ, ನೀನೇ ಒಂದು ಪರಿಹಾರ ಸೂಚಿಸು ತಂದೆ ಎಂದು ಬೇಡಿಕೊಂಡನಂತೆ. ಅವನಿಗೆ ಅಶರೀರವಾಣಿಯೊಂದು ಕೇಳಿಸಿತಂತೆ.
ರಾಜ ವಿಜ್ಞಾನೇಶ್ವರ, ಆಲಸ್ಯಂ ಅಮೃತಂ ವಿಷಂ ಎಂಬಂತೆ ಅತಿ ಬಳಕೆಯಿಂದಾಗಿ ಈ ಸಮಸ್ಯೆ ತಲೆದೋರಿದೆ. ಮಿತ ಬಳಕೆಯೊಂದೇ ಇದಕ್ಕೆ ಸೂಕ್ತ ಪರಿಹಾರ.
ಅಶರೀರವಾಣಿಯೋ ಅಂತರ್ವಾಣಿಯೋ ಅಂತೂ ಅರಸರಿಗೆ ಸಮಸ್ಯೆಯ ಮೂಲದ ಅರಿವಾಯಿತು. ತನ್ನ ಅರಿವಿಗೆ ಬಂದದ್ದನ್ನು ಜನರ ಅರಿವಿಗೆ ತರಬಯಸಿ ಹೀಗೆನ್ನುತ್ತಾನೆ.
ಅತಿ ಸರ್ವತ್ರ ವರ್ಜಯೇತ್ ಎಂಬಂತೆ ಯಾವುದೂ ಅತಿಯಾದರೆ ಚೆನ್ನಾಗಿರೋಲ್ಲ. ಮಿತ ಬಳಕೆಯೊಂದೇ ಈ ಸಮಸ್ಯೆಗೆ ಪರಿಹಾರ. ಪ್ಲಾಸ್ಟಿಕ್ ವಸ್ತುಗಳಿಗೆ ಪರ್ಯಾಯ ವಸ್ತುಗಳನ್ನು ಕಂಡುಕೊಳ್ಳಬೇಕಿದೆ. ಸಾಧ್ಯವಾದಷ್ಟು ಬಳಸಿದ ಪ್ಲಾಸ್ಟಿಕ್ ಪುನರ್ಬಳಕೆ ಮಾಡಬೇಕಿದೆ. ಪ್ಲಾಸ್ಟಿಕ್ ಮಾಲಿನ್ಯ ತಡೆಗಟ್ಟಬೇಕಿದೆ.
ದೊರೆಯು ಅಪ್ಪಣೆ ಕೊಡಿಸಿದ್ದು ಅರ್ಥವಾಗಿರಬಹುದಲ್ವಾ ಮಹಾಜನಗಳೇ? ಕೇಂದ್ರ ಸರ್ಕಾರ ಪ್ಲಾಸ್ಟಿಕ್ ನಿರ್ಬಂಧ ಹೇರಿದ್ದೇಕೆ ಅಂತಲೂ ಈಗ ಅರ್ಥವಾಗಿರಬೇಕಲ್ವಾ?
ನಿಮಗೆ ಅರ್ಥವಾದರಷ್ಟೇ ಸಾಲದು, ನಿಮಗೆ ಅರ್ಥವಾದದ್ದನ್ನು ದೇಶವಾಸಿಗಳಿಗೆಲ್ಲ ಅರ್ಥವಾಗಿಸಬೇಕು. ಅಸಡ್ಡೆ ಮಾಡಿದರೆ ನಮಗೆ ಉಳಿಗಾಲವಿಲ್ಲ. ಹೀಗೆಯೇ ಬಿಟ್ಟರೆ ಬಿಟ್ಟರೂ ಬಿಡದೀ ಮಾಯೆ. ಏನಂತೀರಾ?
ಬಿಟ್ಟಾರು ಬಿಡದಿ ಮಾಯೆ, ಸುಟ್ಟಾರು ಬಿಡದಿ ಮಾಯೆ, ಹೊಯ್ ಹೊಯ್ ಬಿಟ್ಟಾರು ಬಿಡದಿ ಮಾಯೆ, ಸುಟ್ಟಾರು ಬಿಡದಿ ಮಾಯೆ. ಈಗ ಕೇಳಿ ಆಶಾ ರತ್ನಾಕರ್ ಮತ್ತು ಶಿಲ್ಪಶ್ರೀಹರಿ ಉಪಾಧ್ಯಾಯ ಅವರ ಸ್ವರಗಳಲ್ಲಿ ಒಂದು ಜಾನಪದ ಗೀತೆ. ಮುತ್ತಿನ ಸೆರಗ ಬೇಡೋ ಕೃಷ್ಣಯ್ಯ ರಂಗ, ಮುತ್ತಿನ ಸೆರಗ ಬೇಡೋ, ಮುತ್ತಿನ ಸೆರಗ ಬೇಡೋ ಕೃಷ್ಣಯ್ಯ ರಂಗ, ಮುತ್ತಿನ ಸೆರಗ ಬೇಡೋ.
ಮುದ್ದು ಮಾತಿಗೆ ನಾನು ಸೆರಗ ಬಿಡುವನಲ್ಲ, ಮುದ್ದು ಮಾತಿಗೆ ನಾನು ಸೆರಗ.
ಬಿಡುವನಲ್ಲ, ತುಪ್ಪದ ಸುಂಕ ಕೊಡೆ ಗೊಲ್ಲರ ಬಾಲೆ, ತುಪ್ಪದ ಸುಂಕ ಕೊಡೆ.
ಮುತ್ತಿನ ಸೆರಗ ಬಿಡೋ ಕೃಷ್ಣಯ್ಯ ರಂಗ, ಮುತ್ತಿನ ಸೆರಗ ಬಿಡೋ. ಅಣ್ಣನೆ ಬಿಡು ಸೆರಗ, ಅಣ್ಣಯ್ಯ ಬಿಡು ಸೆರಗ, ಅಣ್ಣನೆ ಬಿಡು ಸೆರಗ, ಅಣ್ಣಯ್ಯ ಬಿಡು ಸೆರಗ, ನಮ್ಮಣ್ಣ ಸೆರಗ ಬಿಡೋ ರಂಗಯ್ಯ ರಂಗ, ನಮ್ಮಣ್ಣ ಸೆರಗ ಬಿಡೋ.
ಅಣ್ಣನು ನಾನಲ್ಲ, ಅಣ್ಣಯ್ಯ ನಾನಲ್ಲ, ಅಣ್ಣನು ನಾನಲ್ಲ, ಅಣ್ಣಯ್ಯ ನಾನಲ್ಲ, ಅಣ್ಣನ ಭಾವ ಕಣೆ ಗೊಲ್ಲರ ಬಲೆ, ಅಣ್ಣನ ಭಾವ ಕಣೆ.
ಮುತ್ತಿನ ಸೆರಗ ಬಿಡೋ ಕೃಷ್ಣಯ್ಯ ರಂಗ, ಮುತ್ತಿನ ಸೆರಗ ಬಿಡೋ. ಕಂದನೆ ಬಿಡು ಸೆರಗ, ಕಂದಯ್ಯ ಬಿಡು ಸೆರಗ, ಕಂದನೆ ಬಿಡು ಸೆರಗ, ಕಂದಯ್ಯ ಬಿಡು ಸೆರಗ, ನನ ಕಂದ ಸೆರಗ ಬಿಡೋ ರಂಗಯ್ಯ ರಂಗ, ನನ ಕಂದ ಸೆರಗ ಬಿಡೋ.
ಕಂದನು ನಾನಲ್ಲ, ಕಂದಯ್ಯ ನಾನಲ್ಲ, ಕಂದನು ನಾನಲ್ಲ, ಕಂದಯ್ಯ ನಾನಲ್ಲ, ಕಂದನ ತಂದೆ ಕಣೆ ಗೊಲ್ಲರ ಬಲೆ, ಕಂದನ ತಂದೆ ಕಣೆ.
ಮುತ್ತಿನ ಸೆರಗ ಬಿಡೋ ಕೃಷ್ಣಯ್ಯ ರಂಗ, ಮುತ್ತಿನ ಸೆರಗ ಬಿಡೋ. ಅಪ್ಪನೆ ಬಿಡು ಸೆರಗ, ಅಪ್ಪಯ್ಯ ಬಿಡು ಸೆರಗ, ಅಪ್ಪನೆ ಬಿಡು ಸೆರಗ, ಅಪ್ಪಯ್ಯ ಬಿಡು ಸೆರಗ, ನಮ್ಮಪ್ಪ ಸೆರಗ ಬಿಡೋ ರಂಗಯ್ಯ ರಂಗ, ನಮ್ಮಪ್ಪ ಸೆರಗ ಬಿಡೋ.
ಅಪ್ಪನು ನಾನಲ್ಲ ಅಪ್ಪಯ್ಯ ನಾನಲ್ಲ, ಅಪ್ಪನು ನಾನಲ್ಲ ಅಪ್ಪಯ್ಯ ನಾನಲ್ಲ, ಅಪ್ಪನ ಅಳಿಯ ಕಣೆ ಗೊಲ್ಲರ ಬಲೆ, ಅಪ್ಪನ ಅಳಿಯ ಕಣೆ. ಮುತ್ತಿನ ಸೆರಗ ಬಿಡೋ ಕೃಷ್ಣಯ್ಯ ರಂಗ, ಮುತ್ತಿನ ಸೆರಗ ಬಿಡೋ, ಮುತ್ತಿನ ಸೆರಗ ಬಿಡೋ ಕೃಷ್ಣಯ್ಯ ರಂಗ, ಮುತ್ತಿನ ಸೆರಗ ಬಿಡೋ.
ಈಗ ಕೇಳಿ ಒಂದು ಕಿರುಪ್ರಹಸನ ಸ್ಟೇಟಸ್ ಸಮಾಚಾರ. ಭಾಗವಹಿಸುವವರು ಸುಮನಾ ಆರ್ಯೆ, ಶ್ರೀದೇವಿ ಉಪಾಧ್ಯಾಯ ಹಾಗೂ ಆಶಾ ರಾಜೇಶ್.
ಸಾವಿತ್ರಮ್ಮ, ಸಾವಿತ್ರಮ್ಮ.
ಓ ಶಾರದಮ್ಮ, ಬನ್ನಿ ಬನ್ನಿ.
ಅಲ್ವೇ ಸಾವಿತ್ರಮ್ಮ, ನಿನ್ ಕೈ ಏನ್ ಸವೆದೋತಾ?
ಎಂತಾಯ್ತು, ಏನ್ ಸಮಾಚಾರ?
ಅಲ್ಲ ಮಾರಾಯ್ತಿ, ನಿನ್ನೆ ಸ್ಟೇಟಸ್ನಲ್ಲಿ ಅಷ್ಟೊಂದು ಒಳ್ಳೆ ಒಳ್ಳೆ ಫೋಟೋ ಹಾಕಿದ್ನೆ, ಒಂದಕ್ಕಾದ್ರೂ ಲೈಕ್ ಕೊಟ್ಟಿಯಾ?
ಓ, ಇದು ಸ್ಟೇಟಸ್ ಸಮಾಚಾರನಾ? ಲೈಕ್ ಕೊಟ್ಟಿಲ್ಲ ಅಂತ ಕೇಂಬುಗು ಬಂದ್ರ ಶಾರದಮ್ಮ?
ಅಲ್ವಾ ಮತ್ತೆ, ಪಕ್ಕದ ಮನೆ ಪಾರು ನನ್ನ ಎಲ್ಲ ಫೋಟೋಕ್ಕೂ ಲೈಕ್ ಕೊಟ್ಟಿದ್ಲು. ಚಂದ ಇತ್ತಂತ ಬರೋಕಾಯ್ತಿದ್ರೆ ಒಂದು ಇಮೇಜ್ ಆದರೂ ಹಾಕ್ಬಾರ್ದಾ?
ಇಮೇಜ್ ಅಲ್ಲ ಶಾರದಮ್ಮ, ಅದು ಇಮೋಜಿ. ನೀವ್ಯಾಕೆ ಲೈಕ್ ಕೊಟ್ಟಿಲ್ಲ ಕೇನ್ರಿ? ಆದ್ರೆ ಮೀನಾಕ್ಷಮ್ಮ ಒಮ್ಮೆ ಎಂತ ಮಾಡಿದ್ಲು ಗೊತ್ತಾ?
ಎಂತ ಮಾಡಿದ್ಲು?
ಫೋನ್ ಮಾಡಿ ವಾರದಿಂದ ಸ್ಟೇಟಸಲ್ಲಿ ನಿಮ್ದು ಎಂಥದೂ ಇಲ್ಲೇ, ನೀವು ಇದ್ದೀರಲ್ಲ ಅಂತ ಕೇಳಿದ್ಲು. ನಾ ಹೋಯ್ದೆ ಅಂದು ಎಣ್ಸಿಂಡ್ಲಾ ಏನ.
ಅಲ್ದ ಮತ್ತೆ, ಅದೇನೋ ಇಮೋಜಿ ಅಂದ್ಯಲ್ಲ, ಎಂತೆಲ್ಲ ಇಮೋಜಿ ಇತ್ತಲ್ದ? ನಗೋ ಮಂಡೆ, ಮರ್ಕೋ ಮಂಡೆ, ಥಮ್ಸಪ್ಪು, ಥಮ್ಸ್ ಡೌನು, ಒಂದ ಎರಡ.
ಹೌದೌದು, ಸಾವಿರದ ಮೇಲೆ ಇಮೋಜಿ ಇತ್ತು. ಎಲ್ಲಕ್ಕೂ ಬೇರೆ ಬೇರೆ ಅರ್ಥ ಇತ್ತು ಶಾರದಮ್ಮ. ಒಂದು ಇಮೋಜಿ ಹಾಕಿಬಿಟ್ರೆ ಸೈ, ಎಂಥದೂ ಬರಿಬೇಕಿಂತಿಲ್ಲೆ.
ಹೌದು, ಆದ್ರೆ ವಟ್ರಾಸಿ ಹಾಕೋ ಕಡಿಯ. ಶ್ರೀದೇವಿ ಸ್ಟೇಟಸ್ಸಲ್ಲಿ ಒಂದು ಫೋಟೋ ಹಾಕಿದ್ಲು, ನಾನು ಒಂದು ಇಮೋಜಿ ಹಾಕ್ದೆ. ಅವಳು ಫೋನ್ ಮಾಡಿ ಜೋರೇ ಜೋರು, ಮಾರಾಯ್ತಿ ಸಂಗತಿ ಎಂತ ಗೊತ್ತಿತ್ತಾ? ಅದು ಅವರ ವೆಡ್ಡಿಂಗ್ ಆನಿವರ್ಸರಿ ಫೋಟೋ. ನಗೋ ಮಂಡೆ ಬದಲು ಅಳೋ ಮಂಡೆ ಹಾಕಿದ್ನೇ.
ಅಯ್ಯೋ, ಹಂಗ್ ಮಾಡ್ರೆ ಮತ್ತೆ ಜೋರ್ ಮಾಡದಿರ್ತಲಾ? ಒಮ್ಮೆ ನಂದು ಇದೇ ಕತೆ ಆಯ್ತು. ನಮ್ಮ ಗ್ರೂಪ್ನಲ್ಲಿ ಯಾರೋ ಒಬ್ರು ಒಂದು ಜಬ್ಬು ಫೋಟೋ ಹಾಕಿದ್ರು. ಹಣೆಯಲ್ಲಿ ಕುಂಕುಮ ಬೊಟ್ಟು ಬೇರೆ ಇತ್ತು. ನಾನು ಓಂ ಶಾಂತಿ ಹಾಕಿದೆ. ನಾ ಹಾಕಿದ್ದು ಕಂಡು ಎಲ್ರೂ ಓಂ ಶಾಂತಿ ಹಾಕಿದ್ರು.
ಮತ್ತೆ ಕಂಡ್ರೆ ಜಬ್ಬು ಸತ್ತಿಲ್ಲೆ. ಯಾರೋ ಕೇಂಡ್ರು ಅಂತ ನಮ್ಮ ಇವರು ಗ್ರೂಪಿಗೆ ಆ ಫೋಟೋ ಹಾಕಿದ್ರುಮ್ರು. ಎಂತ ಎಡವಟ್ಟಾಯ್ತು ಕಾಣು.
ಓಂ ಶಾಂತಿ ಕತೆ ಹಂಗಿರ್ಲಿ, ನಮ್ಮ ಓ ಎಂ ಜಿ ಕತೆ ಗೊತ್ತಾ? ನಮ್ಮ ಪೈಕಿ ಒಬ್ರಿಗೆ ಮಗುವಾಯ್ತು, ಖುಷಿ ಅಲ್ದ, ಗ್ರೂಪಿಗೆ ಹಾಕಿದ್ರು. ಇವ್ರೇನು ಮಾಡಿದ್ರು ಗೊತ್ತಾ? ಓ ಎಂ ಜಿ ಹಾಕಿದ್ರು.
ಹೌದಾ? ಓ ಮೈ ಗಾಡ್.
ಅದೇ ಓ ಎಂ ಜಿ. ಇವರು ಗ್ರೂಪಿಗೆ ಯಾರು ಏನು ಹಾಕಿದ್ರು ವಿಷಯ ಎಂತ ಕಾಂಬುಕಿಲ್ಲ, ಲೈಕ್ ಕೊಡೋರು. ಲೈಕ್ ಕೊಟ್ಟು ಕೊಟ್ಟು ಒಂದ್ಸಲ ಎಂತಾಯ್ತು ಗೊತ್ತಾ?
ಎಂತಾಯ್ತು?
ಗ್ರೂಪಿನಲ್ಲಿ ನನ್ನ ಅಪ್ಪಯ್ಯ ಸತ್ತ ಸುದ್ದಿ ಬಂದಿತ್ತು. ಇವರು ಅದಕ್ಕೂ ಲೈಕ್ ಕೊಟ್ಟಿದ್ರು.
ಹೌದಾ? ಆದರೆ ಈ ವಾಟ್ಸಪ್ ಸ್ಟೇಟಸ್, ಫೇಸ್ಬುಕ್ಕು ಇವೆಲ್ಲ ಒಂದು ಒಳ್ಳೆ ಟೈಮ್ ಪಾಸ್ ಅಲ್ದಾ?
ಹೌದು, ಕೆಲವರಿಗೆ ಸ್ಟೇಟಸ್ ಹಾಕುವಿಕೆ ಸೆಲ್ಫಿ ಹುಚ್ಚು.
ಅದು ನಮ್ಮ ಇವರಿಗೂ ಸ್ವಲ್ಪ ಇತ್ತು ಕಾಣು. ರಸ್ತೆ ಬದಿ ನಾಯಿ ಕಂಡ್ರು ಸೆಲ್ಫಿ ತೆಗೆದು ಗ್ರೂಪಿಗೆ ಹಾಕೋರು. ಇಷ್ಟರವರೆಗೆ ನನ್ನ ಹೆಗಲಿಗೆ ಕೈ ಹಾಕೋ ಸಾಹಸ ಮಾಡಿಲ್ಲೆ. ಮೊನ್ನೆ ಸೆಲ್ಫಿಗೆಂದು ಅದನ್ನು ಮಾಡಿಬಿಟ್ರು. ಹೆಂಡ್ತಿ ಇತ್ತಂತ ಇವರಿಗೆ ಈಗ ನೆಂಪಾದ್ದ?
ಅಲ್ದ ಮತ್ತೆ ಈ ಸೆಲ್ಫಿ ಹುಚ್ಚು, ಸ್ಟೇಟಸ್ ಮರ್ಲು ಎಲ್ಲ ಬಂದು ನಮಗೀಗ ಮೊಬೈಲ್ ಇಲ್ದೇ ಆತೇ ಇಲ್ಲ.
ಹೌದು, ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಎಲ್ರಿಗೂ ಈಗ ಮೊಬೈಲ್ ಗೀಳು. ಅದನ್ನು ನೋಮೋಫೋಬಿಯಾ ಅಂತ್ರು. ಅದೊಂದು ಮಾನಸಿಕ. ಅತಿ ಸರ್ವತ್ರ ವರ್ಜಯೇತ್ ಅಂದಂಗೆ ಸ್ಟವ್ ಮೇಲೆ ಬೇತಿದು ಸೀದೋಯ್ತಾಂದು ಒಂದ್ ನಿಮಿಷ ಬಂದೆ.
ಹೌದೌದು, ಮಾತಾಡಕ್ ನಿಂತ್ರೆ ಒಂದೋ ಸ್ಟವ್ ಮೇಲಿಟ್ಟಿದ್ದು ಸೀದೋತು, ಇಲ್ಲಾಂದ್ರೆ ಒಲೆ ಮೇಲಿಟ್ಟ ಹಾಲು ಉಕ್ಕಿ ಹರೀತು.
ಓ, ನೀವು ಬಂದ್ರಾ? ಅಡ್ಡಿಲ್ದೆ ನಾ ಮತ್ತೆ ಸುಬ್ಬರಾಯರೇ, ಸಾವಿತ್ರಮ್ಮ, ನಾ ಬಪ್ಪುದಾ?
ಸರಿ ಸರಿ, ಹೋಯ್ ಬನ್ನಿ. ಇನ್ನೊಮ್ಮೆ ಪುರ್ಸೊತ್ ಮಾಡ್ಕೊಂಡು ಬನ್ನಿ.
ಕಾರ್ಯಕ್ರಮದ ಕೊನೆಯಲ್ಲಿ ಕೇಳಿ ಸಮೂಹ ಸ್ವರದಲ್ಲಿ ಒಂದು ಭಾವೈಕ್ಯ ಗೀತೆ. ಇಲ್ಲಾರು ಮೇಲಿಲ್ಲ, ಇಲ್ಲಾರು ಕೀಳಿಲ್ಲ, ಇಲ್ಲಾರು ಮೇಲಿಲ್ಲ, ಇಲ್ಲಾರು ಕೀಳಿಲ್ಲ, ನಾವೆಲ್ಲ ಒಂದೆನ್ನುವ. ಈ ಗಾಳಿ, ಈ ಬೆಳಕು, ಈ ನೀರು, ಈ ಮಣ್ಣು ನಮಗೆಲ್ಲ ಒಂದೆನ್ನುವ, ನಮಗೆಲ್ಲ ಒಂದೆನ್ನುವ, ನಮಗೆಲ್ಲ ಒಂದೆನ್ನುವ. ಕೆರೆ ಇರಲಿ, ತೊರೆ ಇರಲಿ, ನದಿ ಇರಲಿ, ಕಡಲಿರಲಿ, ನೀರೆಲ್ಲ ಒಂದಲ್ಲವೇ. ಹಸು ಬಣ್ಣ ಏನಿರಲಿ, ಕೆಂಪಿರಲಿ ಕಪ್ಪಿರಲಿ, ಹಾಲೆಲ್ಲ ಬಿಳುಪಲ್ಲವೇ.
ಹಾಲೆಲ್ಲ ಬಿಳುಪಲ್ಲವೇ, ಹಾಲೆಲ್ಲ ಬಿಳುಪಲ್ಲವೇ. ನಾ ಮೇಲು ನೀ ಕೀಳು ಎಂದೆಂಬ ತರತಮವ ತೊರೆದೀಗ ಒಂದಾಗುವ. ನಮಗಿಂತ ಮಿಗಿಲಾಗಿ ಇದ್ದಾನೆ ಮೇಲೊಬ್ಬ, ಅವನಡಿಗೆ ಶರಣೆನ್ನುವ, ಅವನಡಿಗೆ ಶರಣೆನ್ನುವ, ಅವನಡಿಗೆ ಶರಣೆನ್ನುವ, ಅವನಡಿಗೆ ಶರಣೆನ್ನುವ.
ಇದುವರೆಗೆ ಇಂದಿನ ವನಿತಾವಾಣಿಯಲ್ಲಿ ಶ್ರೀದೇವಿ ಸದಾಶಿವ ಉಪಾಧ್ಯಾಯ ವಾಮಂಜೂರು ಮತ್ತು ಬಳಗದವರಿಂದ ಕಾರ್ಯಕ್ರಮವೈವಿಧ್ಯ ಕೇಳಿದಿರಿ. ಇದರಲ್ಲಿ ಭಾಗವಹಿಸಿದವರು ಸುಮನಾ ಆರ್ಯೆ, ಆಶಾ ರತ್ನಾಕರ್ ವಾಮಂಜೂರು, ಶಿಲ್ಪಶ್ರೀಹರಿ ಉಪಾಧ್ಯಾಯ, ಕವಿತಾ ಪ್ರಶಾಂತ್, ಪ್ರಭಾ ಮೊಂತೇರೋ, ಗೀತಾ ವೇಣುಗೋಪಾಲ್ ಶೆಟ್ಟಿ, ಆಶಾ ರಾಜೇಶ್ ಮತ್ತು ಶ್ರೀದೇವಿ ಸದಾಶಿವ ಉಪಾಧ್ಯಾಯ. ಹಿನ್ನೆಲೆ ಸಂಗೀತದಲ್ಲಿ ಹಾರ್ಮೋನಿಯಂ ಧಾರ್ಮಿಕ್ ವಿಪಿ, ತಬ್ಲಾ ಅಶೋಕಾಚಾರ್ಯ ಕೈಕಂಬ, ತಾಳ ಪ್ರತೀಕ್ ಎಲ್ಲಂಗಳ, ಕಾರ್ಯಕ್ರಮ ಸಂಯೋಜನೆ ರಾಮ್ ಎಲ್ಲಂಗಳ.
ಇದುವರೆಗೆ ಶ್ರೀದೇವಿ ಸದಾಶಿವ ಉಪಾಧ್ಯಾಯ ವಾಮಂಜೂರು ಮತ್ತು ಬಳಗದವರಿಂದ ಕಾರ್ಯಕ್ರಮ ವೈವಿಧ್ಯ ಕೇಳಿದಿರಿ.